ಮಿಕ್ಸಿ ಜಾರಿಗೆ ಸಿಪ್ಪೆ ತೆಗೆದು ಕತ್ತರಿಸಿಟ್ಟ ಪೈನಾಪಲ್ ಕ್ಯೂಬ್ಸ್ 1 ಕಪ್ನಷ್ಟು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ತುರಿದ ಬೂದುಗುಂಬಳಕಾಯಿ 1 ಕಪ್ನಷ್ಟನ್ನು ಒಂದು ಪ್ಯಾನ್ಗೆ ಹಾಕಿ ಅದಕ್ಕೆ ಅರ್ಧ ಕಪ್ ಸಕ್ಕರೆ ಸೇರಿಸಿ ಬಾಡಿಸಿ. ಬೂದುಗುಂಬಳಕಾಯಿಯ ತುರಿ ಬೆಂದು ಸಕ್ಕರೆ ಕರಗಿ ಅದರಲ್ಲಿ ಚೆನ್ನಾಗಿ ಬೆರೆತಾಗ ರುಬ್ಬಿಟ್ಟ ಪೈನಾಪಲ್ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಬಾಡಿಸಿ ಚೆನ್ನಾಗಿ ಬೇಯಿಸಿ. ಮತ್ತೊಂದು ಪ್ಯಾನಿನಲ್ಲಿ 3 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅರ್ಧ ಕಪ್ ಬಾದಾಮಿ ಚೂರು ಮಾಡಿ ಸೇರಿಸಿ ಅರ್ಧ ಕಪ್ ಗೋಡಂಬಿಯನ್ನು ಸಹ ಸೇರಿಸಿ ಚೆನ್ನಾಗಿ ಎರಡು ಹೊಂಬಣ್ಣ ಬರುವವರೆಗೂ ಹುರಿಯಿರಿ. ಬೂದುಗುಂಬಳಕಾಯಿ ಮತ್ತು ಪೈನಾಪಲ್ನ ಮಿಶ್ರಣ ಚೆನ್ನಾಗಿ ಬೆಂದು ಕುದಿಯಲು ಶುರು ಆದಾಗ ಅದಕ್ಕೆ ಅರ್ಧ ಕಪ್ ಸಪ್ಪೆ ಕೋವಾ ಹಾಕಿ ಬಾಡಿಸಿ. ಕೋವಾ ಕರಗಿ ಚೆನ್ನಾಗಿ ಮಿಕ್ಸ್ ಆಗುವಂತೆ ಮಾಡಿಕೊಳ್ಳಿ. ತುಪ್ಪದಲ್ಲಿ ಹುರಿದ ಬಾದಾಮಿ ಗೋಡಂಬಿ ಹೊಂಬಣ್ಣ ಬಂದಾಗ ಅದಕ್ಕೆ 1/4 ಕಪ್ ಒಣದ್ರಾಕ್ಷಿ ಸೇರಿಸಿ ಬಾಡಿಸಿ. ಈಗ ಅರ್ಧ ಕಪ್ ಚಿರೋಟಿ ರವೆಯನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಹುರಿದು ಇದನ್ನು ಕುದಿ ಬಂದ ಪೈನಾಪಲ್ ಮಿಶ್ರಣಕ್ಕೆ ಸೇರಿಸಿ ಮಿಕ್ಸ್ ಮಾಡಿ ರವೆಯನ್ನು ಚೆನ್ನಾಗಿ ಬೇಯಿಸಿ. ಎಸೆನ್ಸ್ ಅದಕ್ಕೆ ಸೇರಿಸಿ ಮಿಕ್ಸ್ ಮಾಡಿ. ಪೈನಾಪಲ್ ಪರಂಪರ ಹೀಗೆ ಮಾಡಿ.